ನಮಸ್ಕಾರ ಸ್ನೇಹಿತರೆ, ಅಗ್ರಿ ಆಗ್ರೋ ಇಂಡಸ್ಟ್ರೀಸ್ ವನಬಳ್ಳಾರಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇದು ಸಿಂಗಲ್ ವೀಲ್ ಪವರ್ ವೀಡರ್ ಅಂತ, ಒಂದೇ ಗಾಲಿಯ ಕಳೆನಾಶಕ ಯಂತ್ರ. ಅಂದರೆ ನೀವು ಬೆಳೆ ಹಾಕಿರ್ತೀರಲ್ವ, ಮೆಕ್ಕೆಜೋಳ, ಸಜ್ಜಿ, ರಾಗಿ, ಟೊಮೆಟೊ, ಬದನೆ, ಈ ಥರ ಯಾವುದೇ ಬೆಳೆಯನ್ನು ಹಾಕಿರ್ರಿ, ಸೂರ್ಯಕಾಂತಿ, ಸೋಯಾಬೀನ್ನು, ಯಾವುದೇ ಬೆಳೆ ಹಾಕಿರ್ರಿ, ಬೆಳೆ ಹಾಕಿದ ಮೇಲೆ ಅದರ ಅಂತರ್ ಬೇಸಾಯಕ್ಕೆ ಅನುಕೂಲ ಆಗುತ್ತೆ. ಅಂತರ್ ಬೇಸಾಯ ಎಡೆ ಹೊಡೆಯೋದು, ಗಡ್ಡೆ ಹೊಡೆಯೋದು, ಮತ್ತೇನಂತಾರೆ ಇಂಟರ್ ಕಲ್ಟಿವೇಷನ್ ಅಂತಾರೆ ಇಂಗ್ಲೀಷಲ್ಲಿ. ಈ ಥರ ಬೆಳೆ ಹಾಕಿದ ಮೇಲೆ ಮಧ್ಯೆ ಕಳೆ ಬಂದರೆ ಅದನ್ನು ಸಣ್ಣ ಕುಂಟೆಯಿಂದ ಹೊಡಿಲಿಕ್ಕೆ ಇದು ಯೂಸ್ ಆಗುತ್ತೆ. ಇದರಲ್ಲಿ 6 ಇಂಚಿಂದ ಸ್ಟಾರ್ಟಾಗಿ ಕುಂಟೆ ಅಪ್ ಟು 20 ಇಂಚ್ ತನಕ ಬರ್ತವೆ.
ಇದು ಕಟ್ ಮಾಡಿದ್ ಬೇರೆ ಹಚ್ಲ ಇರ್ಲಿ.
6 ಇಂಚಿಂದ ಸ್ಟಾರ್ಟಾಗಿ, ಅಂದರೆ 6 ಇಂಚಿಂದ ಶುರುವಾಗಿ 20 ಇಂಚ್ ತನಕ ಬರ್ತಾವೆ. ಮೂರು ಮೂರು ಬಳ್ಳಿ ಹೆಚ್ಚಿಗೆ ಬರ್ತಾವೆ. 6 ಇಂಚು, 8 ಇಂಚು, 10 ಇಂಚು, 12 ಇಂಚು, 14 ಇಂಚು, 16 ಇಂಚು, 18 ಇಂಚು, 20 ಇಂಚು ಈ ಥರ. ನಿಮಗೆ ಬೇಕಿದ್ದಲ್ಲಿ ಸಂಪರ್ಕಿಸ್ಬೋದು. ಮತ್ತು ನಿಮಗೆ ಅವಶ್ಯಕವಿಲ್ಲ ಅಂದರೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ದಯವಿಟ್ಟು ಶೇರ್ ಮಾಡಿ. ಯಾಕಂದರೆ ಅವಶ್ಯಕತೆ ಇದ್ದವರಿಗೆ ಈ ವಿಡಿಯೋ ತಲುಪಲಿ, ಅವ್ರಿಗೂ ಎಲ್ಪ್ ಆಗಲಿ. ಅದಲ್ದೇ ಎಡೆಕುಂಟೆ ಅಲ್ದೇ ಇದಕ್ಕೆ ಬೇರೆ ಅಟ್ಯಾಚ್ಮೆಂಟ್ ಏನು ಬರ್ತಾವಂದರೆ ಮಡಿಕೆ ಅಂತ ಬರುತ್ತೆ. ಅಂದರೆ ಈಗ ನೀವು ಮೆಕ್ಕೆಜೋಳ, ಗಿಕ್ಕೆಜೋಳ, ಆಮೇಲೆ ಈ ಟೊಮೊಟೊ ಗಿಡ, ಬದನೆ ಗಿಡ ಸಸಿಗಳನ್ನು ಹಚ್ತಿರಲ್ಲ, ಒಂದು ಮಡಿಕೆ ಬರುತ್ತೆ. ಆ ಮಡಿಕೆಯನ್ನು ಜೋಡಿಸಿ ನೀವು ಹೊಡಿಬೋದು. ಹೊಡೆದ್ರೆ ಸಾಲಾಗುತ್ತೆ. ಆ ಸಾಲಲ್ಲಿ ನೀವು ಊರ್ಕೊಂಡು ಹೋಗ್ಬೋದು. ಮೆಕ್ಕೆಜೋಳ ಬೀಜನಾರ ಊರಿ, ಸಸಿನಾರ ಊರಿ ಊರಿ ನೀವು ಅದರಲ್ಲಿ ನೀರು ಕಟ್ಬಿಟ್ರೆ ನೆಕ್ಸ್ಟು ಬೆಳೆದ ಮೇಲೆ ನಡುಕ್ ಹೊಡೆದು ಬಿಟ್ರೆ ಅದಕ್ಕೆ ಬದುವಾಗ್ಬಿಡುತ್ತೆ. ಅದಲ್ದೇ ಟಿಲ್ಲರು ಅಂದರೆ ನೆಲ ಲೂಸ್ ಮಾಡಲಿಕ್ಕೆ, ಬೆಡ್ ಮೇಕರು ಮೆಕ್ಕೆಜೋಳಕ್ಕೆ ಬದುವೇರಿಸಲಿಕ್ಕೆ ಎಲ್ಲ ಸಲಕರಣೆಗಳು ಬರ್ತವೆ. ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಮಸ್ಕಾರಗಳು.